Hi ಎಲ್ರಿಗೂ ನಮಸ್ಕಾರ. Welcome back to my YouTube channel. ನಾನು ಶ್ರುತಿ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ನಿಮಗೆ ಆಲ್ರೆಡಿ ತಮ್ನೈಲ್ ನೋಡಿ ಗೊತ್ತಾಗಿರುತ್ತೆ ಇವತ್ತಿನ ವ್ಲಾಗ್ ಏನಂತ. ಎಸ್, ಇವತ್ತು ನಮ್ಮ ಆ್ಯನಿವರ್ಸರಿ. ಇವತ್ತಿಗೆ ನಾವು ಮದುವೆ ಆಗಿ 4 ವರ್ಷ ಆಯಿತು. ಅದರದ್ದು ವ್ಲಾಗ್ನ ನಿಮ್ಮ ಜೊತೆ ಇವತ್ತು ಶೇರ್ ಮಾಡ್ಕೊತಾ ಇದ್ದೀನಿ. ಹಾಗೆ ಇವತ್ತಿನ ದಿನ ಹೇಗೆ ಹೋಗುತ್ತೆ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಜೊತೆಗೆ ಒಂದಷ್ಟು ವಿಚಾರಗಳನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಬನ್ನಿ, ಇವತ್ತಿನ ವ್ಲಾಗ್ನ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಸಪೋರ್ಟ್ ಮಾಡಿ ಅಂತಲೂ ಕೂಡ ಕೇಳ್ಕೊತೀನಿ. ಹಾಗೆ ಈ ಒಂದು ವ್ಲಾಗ್ ಇಷ್ಟ ಆದರೆ ನಿಮಗೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ನನಗೆ ಕಮೆಂಟ್ ಮೂಲಕ ತಿಳಿಸಿ. ನಾವು ಪ್ರತಿ ವರ್ಷವೂ ಕೂಡ ಮಧ್ಯರಾತ್ರಿ 12 ಗಂಟೆಗೆ ನಾವು ಕೇಕ್ನ ಕಟ್ ಮಾಡ್ತೀವಿ. ಅದು ಏನೋ ಗೊತ್ತಿಲ್ಲ ನಮಗೆ, ಫಸ್ಟ್ ಆ್ಯನಿವರ್ಸರಿಯಿಂದನೂ ಕೂಡ ಅದು ಅಭ್ಯಾಸ ಆಗಿದೆ ನಮಗೆ. ಸೊ ಹಾಗಾಗಿ ಪ್ರತಿ ವರ್ಷವೂ ಕೂಡ ಮಧ್ಯರಾತ್ರಿ 12 ಗಂಟೆಗೆ ನಾವು ಕೇಕ್ನ ಕಟ್ ಮಾಡ್ತೀವಿ. ಇವತ್ತು ಸಹ ಮಧ್ಯರಾತ್ರಿ 12 ಗಂಟೆಗೆ ಕೇಕ್ನ ಕಟ್ ಮಾಡಿ ನಮ್ಮ ಆ್ಯನಿವರ್ಸರಿ ದಿನನ ಸ್ಟಾರ್ಟ್ ಮಾಡಿದ್ದೀವಿ. ಆ ಕೇಕ್ ಮೂಲಕ ನಮ್ಮ ಆ್ಯನಿವರ್ಸರಿ ಸ್ಟಾರ್ಟ್ ಆಯಿತು ಅಂತಲೇ ಕೂಡ ಹೇಳ್ಬೋದು. ಅದ್ರ ಜೊತೆಗೆ ನಮಗೆ ನಮ್ಮ ಮಗ ಇರೋದ್ರಿಂದ ಡಬಲ್ ಖುಷಿ ಅಂತಲೇ ಹೇಳ್ಬೋದು ನಮಗೆ. ಇದು ಯಕ್ಷಿತ್ ಜೊತೆ ನಮ್ಮ ಎರಡನೇ ಆ್ಯನಿವರ್ಸರಿ ಅಂತ ಹೇಳ್ಬೋದು. ಅವನು ನಮ್ಮ ಲೈಫಲ್ಲಿ ಬಂದಿರೋದು ನಮಗೆ ಏನೋ ಒಂಥರ ಖುಷಿ, ಸಂತೋಷ ಇದೆ ನಮ್ಮಲ್ಲಿ. ಸೊ ಅದರಿಂದ ನಮಗಂತೂ ತುಂಬ ಹ್ಯಾಪಿ ಇದೆ ಅಂತಲೇ ಹೇಳ್ಬೋದು. ಮತ್ತು ನಾನು ಬೆಳಿಗ್ಗೆಯಿಂದ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಆನಂದ್ ಇವತ್ತು ರಜಾ ಹಾಕಿದ್ದಾರೆ. ಪ್ರತಿ ವರ್ಷವೂ ಕೂಡ ಅವರು ನಮ್ಮ ಆ್ಯನಿವರ್ಸರಿಗೆ ರಜಾ ಹಾಕ್ಕೊತಾರೆ. ಲಾಸ್ಟ್ ಇಯರ್ ಮಾತ್ರ ರಜಾ ಹಾಕೋದಕ್ಕೆ ಆಗಲಿಲ್ಲ. ಲಾಸ್ಟ್ ಇಯರ್ ಯಕ್ಷಿತ್ಗೆ ನಮ್ಮ ಆ್ಯನಿವರ್ಸರಿ ಟೈಮಲ್ಲಿ ಚಿಕನ್ ಫಾಕ್ಸ್ ಅಂದರೆ ಅಮ್ಮ ಆಗಿಬಿಟ್ಟಿತ್ತು. ಅವನು 3-4 ಡೇಸ್ ಹಾಸ್ಪಿಟಲೈಸ್ಡ್ ಆಗಿದ್ದ. ಹಾಗಾಗಿ ಆ ವರ್ಷ ಆನಂದಿಗೆ ರಜಾ ಹಾಕೋದಕ್ಕೆ ಆಗಲಿಲ್ಲ. ಇವತ್ತು ರಜಾ ಹಾಕಿದ್ದಾರೆ. ಸೊ ಮೊದಲಿಗೆ ಕಾಫಿ ಮಾಡ್ಕೊಳ್ಳೋಣ ಅಂತ ಮಾಡ್ತಾಯಿದ್ದೀನಿ. ಆನಂದ್ ಹೆಂಗಿರು ರಜಾ ಹಾಕಿದ್ರಲ್ಲ ಅಂದ್ಬಿಟ್ಟು ಸ್ವಲ್ಪ ಲೇಟಾಗೆ ಎದ್ದೆ. ಇವತ್ತಿನ ಬ್ರೇಕ್ಫಾಸ್ಟಿಗೆ ನಾನು ಪೊಂಗಲ್ ಮತ್ತು ಕ್ಯಾರೆಟ್ ಹಲ್ವಾನ ಮಾಡ್ತಾಯಿದ್ದೀನಿ. ಆನಂದ್ಗೆ ಕ್ಯಾರೆಟ್ ಹಲ್ವಾ ಅಂದರೆ ತುಂಬ ಇಷ್ಟ. ಸೊ ಹಾಗಾಗಿ ಅದನ್ನೇ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಇವತ್ತಿಗೆ ನಾವು ಮದುವೆಯಾಗಿ 4 ವರ್ಷ ಆಯಿತು. ಸೊ 4 ವರ್ಷದ ಹಿಂದೆ ಈ ದಿನ ಹೇಗಿತ್ತಪ್ಪ ಅಂತಂದರೆ, ಸೊ ನಾವು ಮದುವೆ ಆದಮೇಲೆ ಹೇಗಾಯಿತು ಅಂತಂದರೆ, ಆ ಟೈಮಲ್ಲಿ ಕೊರೋನಾ ಇನ್ನೂ ಸ್ಟಾರ್ಟ್ ಆಗಿರಲಿಲ್ಲ. ನಮ್ಮದು ಮದುವೆ ಪ್ರಸ್ತಾಪ ಎಲ್ಲ ಸ್ಟಾರ್ಟ್ ಆದಮೇಲೆ ಇನ್ವಿಟೇಷನ್ ಕಾರ್ಡ್ ಕೊಡೋವರೆಗೂ ಕೂಡ ಆ ಥರದ್ದೆಲ್ಲ ಏನೂ ಇರಲೇ ಇಲ್ಲ. ಮಧ್ಯದಲ್ಲಿ ಅಂದರೆ ನಮ್ಮದು ಮದುವೆ ಹಿಂದಿನ ದಿನ ಮತ್ತು ಮದುವೆ ದಿನ ಆ ವಿಷಯ ನಮಗೆ ಗೊತ್ತಾಗಿದ್ದು. ಸೊ ಈ ಥರ ಕೊರೋನಾ ಅಂತೆ, ಜನ ಎಲ್ಲೂ ಓಡಾಡೋಂಗಿಲ್ಲ, ಮತ್ತು ಫಂಕ್ಷನ್ಗಳಿಗೆಲ್ಲೂ ಸೇರಂಗಿಲ್ಲ ಅನ್ನೋದು ಗೊತ್ತಾಯಿತು ನಮಗೆ. ಆದ್ರೂ ನಮ್ಮ ಮದುವೆ ಒಂದೇ ದಿನದ ಮದುವೆ ಆಗಿರೋದ್ರಿಂದ ಯಾವುದೇ ರೀತಿ ತೊಂದರೆ ಆಗಿರಲಿಲ್ಲ. ಲಿಮಿಟೆಡ್ ಜನನೇ ಇದ್ದಿದ್ದು. ನಮ್ಮದು ಸಿಂಪಲ್ಲಾಗಿ ಮದುವೆ ಆಗಿದ್ದು. ಬಟ್ ನಮ್ಮ ರಿಲೇಟಿವ್ ಆಗಿರ್ಬೋದು, ಆನಂದ್ ರಿಲೇಟಿವ್ ಆಗಿರ್ಬೋದು, ಪ್ರತಿಯೊಬ್ಬರು ಕೂಡ ಇದ್ದರು. ಸೊ ಅದರಲ್ಲಿ ನಮ್ಗೆ ಯಾವುದೇ ರೀತಿ ತೊಂದರೆ ಆಗಲಿಲ್ಲ. ಅದಾಗಿದ್ಮೇಲೆ ಬೀಗರೂಟಕ್ಕೂ ಅಷ್ಟೇ, ಆ ಟೈಮಲ್ಲೂ ಅಷ್ಟೇ ಬಸ್ಗಳಲ್ಲೆಲ್ಲ ಜನ ಬಿಡಲ್ವಂತೆ, ತುಂಬಿಕೊಂಡೆಲ್ಲ ಹೋಗಬಾರ್ದಂತೆ ಜನಗಳನ್ನ ಅಂತೆಲ್ಲ ಹೇಳ್ತಾಯಿದ್ರು. ಬಟ್ ಅದು ಕೂಡ ಹೆಂಗೋ ಆಯಿತು. ಬೀಗರೂಟನ ಕೂಡ ಯಾವುದೇ ರೀತಿ ತೊಂದರೆ ಇಲ್ಲದೆ ನಡೀತು. ಅದಾಗಿದ್ಮೇಲೆ ನಾನು ನಮ್ಮೂರಿಂದ ಆನಂದ್ ಅವ್ರ ಊರಿಗೆ ಹೋದ್ಮೇಲೆ ಒಂದು 3-4 ಡೇಸ್ ಅಲ್ಲಿದ್ವಿ. ಅಲ್ಲಿದ್ಮೇಲೆ ನಾವು ಆನಂದ್ ಮತ್ತು ನಾನು ಇಬ್ಬರೂ ಅಷ್ಟೇ 15 ದಿನ ಏನೋ ರಜೆ ಹಾಕಿದ್ವಿ ಆಫೀಸಿಗೆ. ಅದಾಗಿದ್ಮೇಲೆ ನಾವು ಯುಗಾದಿ ಹಬ್ಬ ಆದ ಮಾರನೆಗೆ ಇಬ್ಬರು ಕೂಡ ಆಫೀಸಿಗೆ ಜಾಯ್ನ್ ಆಗಬೇಕಾಗಿತ್ತು ಹೋಗಿ. ಸರಿ ಅಂತ ಅಂದ್ಬಿಟ್ಟು ನಾವು ಅಲ್ಲಿ ಊರಲ್ಲಿ 3-4 ಡೇಸ್, ಅಂದರೆ ಆನಂದ್ ಅವ್ರ ಊರಲ್ಲಿ 3-4 ಡೇಸ್ ಇದ್ದು ಅದಾದಮೇಲೆ ನಾವು ನಮ್ಮೂರಿ ಬೆಂಗಳೂರಿಗೆ ಬಂದ್ವಿ. ಅಷ್ಟರಲ್ಲಿ ಆಗಲೇ ನಾವು ಮನೆ ನೋಡಿದ್ವಿ ಬಿಫೋರೇನೆ, ಮದುವೆಗಿಂತ ಮುಂಚೆನೇ ಮನೆ ನೋಡಿದ್ವಿ. ಅದಾಗಿದ್ಮೇಲೆ ಆ ಮನೆಗೆ ಹಾಲುಕ್ಸ್ಬೇಕಾಗಿತ್ತು. ಸೊ ಹಾಗಾಗಿ ನಾವು ಶನಿವಾರ ಬಂದ್ವಿ. ಶನಿವಾರ ನೈಟ್ ಒಂದು 7 ಗಂಟೆ ಆಗಿತ್ತು ಅನಿಸುತ್ತೆ ಬಂದಾಗ. ಬೆಳಗ್ಗೆಯಲ್ಲಿ ಎದ್ದು ಹೋಗಿ ಹಾಲುಕ್ಸ್ಬೇಕಾಗಿತ್ತು ನಾವು. ಅವತ್ತಿನ ದಿನವೇ ಲಾಕ್ಡೌನ್, ಅಂದರೆ 7 ಗಂಟೆಯಿಂದ ಲಾಕ್ಡೌನ್ ಆಗಿಬಿಡುತ್ತೆ ಅಂತ ಹೇಳಿದ್ರು. ಫಸ್ಟು ಸ್ಟಾರ್ಟ್ ಮಾಡಿದ್ದು ಆವಾಗಲೇ ಲಾಕ್ಡೌನು. ಹೇಗಾಯಿತು ಅಂತಂದರೆ ಅವತ್ತು ನಾವು ಭಾನುವಾರ ಬೆಳಗ್ಗೆಲೇ ಎದ್ದು ಒಂದು 4:30 5 ಗಂಟೆ ಹಂಗೆ ಎದ್ದು ಬಂದು ಹಾಲುಕ್ಸ್ಬಿಟ್ಟು ಮತ್ತೆ 7 ಗಂಟೆ ಅಷ್ಟರಲ್ಲೆಲ್ಲ ಮನೆ ಸೇರ್ಕೋಬೇಕಲ್ವ. ಸೊ ಹಾಗಾಗಿ ಅದೇ ರೀತಿಯೇ ನಾವು 7 ಗಂಟೆಗೆಲ್ಲ ಹಾಲುಕ್ಸ್ಬಿಟ್ಟು ಮನೆ ಸೇರ್ಕೊಂಡ್ವಿ. ಅದು ಹಾಕಿದ್ಮೇಲೆ ನೆಕ್ಸ್ಟ್ ಡೇಗೆ ಮತ್ತೆ ಎಲ್ಲ ಕಡೆ ಲಾಕ್ಡೌನ್ ಆಗುತ್ತಂತೆ ಅಂತ ಹೇಳ್ತಾಯಿದ್ರು. ಸೊ ನಮ್ಮಪ್ಪನೂ ಕೂಡ ಊರಿಂದ ಬಂದಿದ್ದರು. ಕೆಲವೊಂದು ಐಟಮ್ಸ್ ಎಲ್ಲ ಹಾಕ್ಕೊಂಡು, ನಾವು ಹೊಸ ಮನೆ ಮಾಡಿದ್ವಲ್ಲ ಅದ್ರದ್ದು ಕೆಲವೊಂದು ಐಟಮ್ಗಳೆಲ್ಲ ಊರಲ್ಲೇ ಇತ್ತು. ಸೊ ಟಾಟಾ ಏಸಿ ಮಾಡ್ಕೊಂಡು ಐಟಮ್ ಎಲ್ಲ ಹಾಕ್ಕೊಂಡು ಬಂದಿದ್ದರು ಅಪ್ಪನೂ ಕೂಡ ಊರಿಂದ. ಅವತ್ತಿನ ದಿನ ನಾನು ಮನೆಯೆಲ್ಲ ಸ್ವಲ್ಪ ಆರ್ಗನೈಸ್ ಮಾಡ್ಕೊತಾ ಇದ್ದೆ. ಸೋಮವಾರ ಆರ್ಗನೈಸ್ ಮಾಡ್ಕೊತಾ ಇದ್ದೆ. I think ಬುಧವಾರ ಯುಗಾದಿ ಹಬ್ಬ ಇದ್ದಿದ್ದು ಅನಿಸುತ್ತೆ. ನಾವು ಗುರುವಾರ ಇಬ್ಬರು ಕೂಡ ಕೆಲಸಕ್ಕೆ ಹೋಗಬೇಕಾಗಿತ್ತು, ಮತ್ತೆ ಕೆಲಸಕ್ಕೆ ಹೋಗಬೇಕಾಗಿತ್ತು ರಜೆ ಎಲ್ಲ ಮುಗಿಸಿ. ಆಮೇಲೆ ಸೋಮವಾರ ಎಲ್ಲ ಮತ್ತೆ ಲಾಕ್ಡೌನ್ ಅಂತೆ, ಊರಿಗೆ ಹೋಗೋರು ಹೊಟ್ಟೋಗ್ಬೇಕಂತೆ ಅಂತ ಎಲ್ಲ ಮಾತಾಡ್ಕೊತಾಯಿದ್ರು. ನಾವು ಅಷ್ಟು ಅದನ್ನು ಬಿಲೀವ್ ಮಾಡಿರಲಿಲ್ಲ, ಸರಿ ಬಿಡು ಅಂತ ಅಂದ್ಬಿಟ್ಟು ಸುಮ್ಮನೆ ಆಗಿಬಿಟ್ಟಿದ್ವಿ. ಬಟ್ ಎಲ್ಲರೂ ಕೂಡ ಅದೇ ಥರನೇ ಹೇಳ್ತಾಯಿದ್ರು. ನಾವು ಕೂಡ ಏನು ಮಾಡೋದಪ್ಪ ಅನ್ನೋ ಯೋಚನೆಯಲ್ಲೇ ಇದ್ವಿ. ಸರಿ ಇನ್ನೇನು ಮಾಡೋದು, ಎಲ್ಲರೂ ಕೂಡ ಹೋಗ್ತಾ ಇದ್ದಾರೆ ಅನ್ನೋ ವಿಷಯ ನಮಗೂ ಕೂಡ ಗೊತ್ತಾಯಿತು. ನಾವಿಲ್ಲಿದ್ದೇನು ಮಾಡೋದು, ಜಸ್ಟ್ ಆವಾಗ ತಾನೇ ನಾವು ಹೊಸ ಮನೆಗೆ ಬಂದಿದ್ದೀವಿ, ಅಕ್ಕಪಕ್ಕ ಜನ ಹೆಂಗೋ ಏನೋ ಯಾವ ಥರ ಇರೋದಪ್ಪ ಇವ್ರ ಮಧ್ಯೆ ಅನ್ನೋದು ಕೂಡ ನಮಗೆ ಯೋಚನೆ ಆಯಿತು ಆ ಟೈಮಲ್ಲಿ. ಸೊ ಹಾಗಾಗಿ ನಾವು ಏನು ಮಾಡಿದ್ವಿ ಅಂತಂದರೆ ಬೇಡ ಇರೋದು ಅಂತಂದ್ಬಿಟ್ಟು ರಾತ್ರಿ 10:30ಲಿ ರಾತ್ರಿ 10:30ಯಲ್ಲಿ ಆನಂದ್ ಅವರ ಅತ್ತೆ ಮಗ ಅವ್ರದ್ದು ಕಾರ್ನ ಬಿಟ್ಟೋಗಿದ್ರು. ನಮ್ಮ ಮನೆ ಹತ್ರ ಕಾರ್ ಬಿಟ್ಟು ಆನಂದ್ ಬೈಕ್ ತೊಗೊಂಡು ಹೋಗಿದ್ರು. ಸರಿ, ಹೆಂಗಿದ್ರು ಕಾರ್ ಇದೆಯಲ್ಲ, ಅವನು ಕೂಡ ಹೇಳಿದ್ದ, ಅಣ್ಣ ನೀವು ತೊಗೊಂಡೋಗಿ ಪರವಾಗಿಲ್ಲ, ನಾನು ಊರಿಗೆ ಬಂದು ಇಸ್ಕೊತೀನಿ ಅಂತ ಅಂದ್ಬಿಟ್ಟು. ಸರಿ ಅಂತ ಅಂದ್ಬಿಟ್ಟು ನಾವು ರಾತ್ರಿ 10:30ನಲ್ಲಿ ನಮ್ಮ ಊರಿಗೆ ಹೊರಟೋದ್ವಿ, ಆನಂದ್ ಅವ್ರ ಊರಿಗೆ. ಅಲ್ಲಿ ನಾವು ಒಂದುವರೆ ತಿಂಗಳು ಇದ್ವಿ. ಒಂದುವರೆ ತಿಂಗಳಿದ್ದು ಆಮೇಲೆ ಲಾಕ್ಡೌನ್ ಎಲ್ಲ ಮುಗಿದ್ಮೇಲೆ ನಾವು ಮತ್ತೆ ಬ್ಯಾಂಗ್ಳೂರಿಗೆ ಬಂದ್ವಿ. ಬಂದರೆ ನಮ್ಮ ಮನೆ ಪರಿಸ್ಥಿತಿ ಅಂತೂ ನೋಡೋದಕ್ಕಾಗಿರಲಿಲ್ಲ, ಆ ಥರ ಆಗ್ಬಿಟ್ಟಿತ್ತು. ಅವರು ಏನು ಮಾಡಿಬಿಟ್ಟಿದ್ದಾರೆ ಅಂತಂದರೆ ಮೈನ್ ಸ್ವಿಚ್ನೇ ಆಫ್ ಮಾಡಿಬಿಟ್ಟಿದ್ದಾರೆ. ನಾನು ಫ್ರಿಡ್ಜ್ ಎಲ್ಲನೂ ಕೂಡ ಆನ್ ಮಾಡಿ ಹಾಗೆ ಅವಾಗ ತಾನೇ ಬಂದಿದ್ವಲ್ಲ, ಫ್ರೆಶ್ಶಾಗಿ ತರಕಾರಿ ಅದೆಲ್ಲನೂ ತಂದಿದ್ದೆ, ಅದೆಲ್ಲನೂ ಫ್ರಿಡ್ಜಲ್ಲಿ ಇಟ್ಟಿದ್ದೆ. ಪ್ರತಿಯೊಂದು ಕೂಡ ಎಲ್ಲ ಹಾಳಾಗ್ಬಿಟ್ಟಿತ್ತು. ನಮಗಂತೂ ನಿಜ ಏನು ಮಾಡಬೇಕು ಅಂತಲೇ ಗೊತ್ತಾಗಲಿಲ್ಲ. ಸರಿ, ಹೆಂಗೋ ಒಂಥರ ನಾವು ಅದನ್ನು ಹೊಸ್ದಾಗಿ ಸರ್ವಿಸ್ ಮಾಡೋ ಥರನೇ ಮಾಡಿದ್ವಿ ಫ್ರಿಜ್ನ, ಅಷ್ಟು ಹಾಳಾಗ್ಬಿಟ್ಟಿತ್ತು. ಸೊ ಅದಾಗಿದ್ಮೇಲೆ ಇಬ್ಬರು ಕೂಡ ಕೆಲ್ಸಕ್ಕೆ ಹೋದ್ವಿ. ಹೋಗಿದ್ದಾದಮೇಲೆ ನಮ್ಮನ್ನು ಎಲ್ಲರೂ ಕೂಡ ರೇಗಿಸೋರು ಅಲ್ಲಿ ಆಫೀಸಿಗೆ ಹೋದ್ಮೇಲೆ. ಆನಂದ್ಗೇನು ಅಷ್ಟು ಆಫೀಸಲ್ಲಿ ಅನ್ಲಿಲ್ಲ, ರೇಗಿಸ್ಲಿಲ್ಲ ಅಂತ ಹೇಳಿದರು. ಬಟ್ ನನಗಂತೂ ಮ್ಯಾನೇಜರಿಂದ ಹಿಡಿದು GM ಇಂದ ಹಿಡಿದು ಪ್ರತಿಯೊಬ್ಬರು ಕೂಡ ರೇಗಿಸೋರು, ರೇಗಿಸಿದ್ದಾರೆ. ಎಲ್ಲರೂ ಮದುವೆ ಆಗಿ 15 ದಿನ ರಜೆ ತೊಗೊಂಡ್ರೆ ಇವರು ಎರಡೆರಡು ತಿಂಗಳು ರಜೆ ತೊಗೊಂಡಿದ್ದಾರೆ, ಇವರೇ ಅದೃಷ್ಟವಂತರು ಅಂತ ಅಂದ್ಬಿಟ್ಟೆಲ್ಲ ರೇಗಿಸಿದ್ದಾರೆ. ಸೊ ಈ ಥರ ಇತ್ತು ನಮ್ಮ ಮದುವೆ ಆದ ಹೊಸದ್ರಲ್ಲಿ. ನಾನು ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸಿ ಮನೆಯೆಲ್ಲ ಕ್ಲೀನ್ ಮಾಡಿ ದೀಪ ಎಲ್ಲ ಹಚ್ಚಿ ನನ್ನ ಮೈದ್ನನಿಗೆ ಬ್ರೇಕ್ಫಾಸ್ಟ್ ಎಲ್ಲ ಕೊಟ್ಬಿಟ್ಟು ಬಂದರು ಆನಂದ್ ಹೋಗಿ. ಅದಾಗಿದ್ಮೇಲೆ ಮೂರು ಜನನೂ ಕೂಡ ರೆಡಿಯಾಗಿ ನಾವು ಈ ದೇವಸ್ಥಾನಕ್ಕೆ ಬಂದ್ವಿ. ತುಂಬ ಜನ ಈ ದೇವಸ್ಥಾನನ ನೋಡಿರ್ತೀರ, ತುಂಬ ಫೇಮಸ್. ನಾನೇ ತುಂಬ ಸೀರಿಯಲ್ಗಳಲ್ಲಿ ಈ ಒಂದು ಪ್ಲೇಸ್ನ ನೋಡಿದ್ದೀನಿ. ಸೊ ನಾನು ತುಂಬ ದಿನದಿಂದ ಅಂದ್ಕೊತಾ ಇದ್ದೆ ಈ ಒಂದು ದೇವಸ್ಥಾನಕ್ಕೆ ಬರಬೇಕು ಅಂತ. ಬಟ್ ನಮ್ಮ ಬ್ಯಾಡ್ ಲಕ್, ಅಲ್ಲಿ ದೇವಸ್ಥಾನ ಕ್ಲೋಸ್ ಆಗಿಬಿಟ್ಟಿತ್ತು. ಇನ್ನೊಂದು 10 ನಿಮಿಷ ಬೇಗ ಹೋಗಿದ್ರೆ ನಮಗೆ ದರ್ಶನ ಆಗ್ತಾಯಿತ್ತು. ತುಂಬ ಇಷ್ಟಪಟ್ಟು ನಾನು ಈ ದೇವಸ್ಥಾನಕ್ಕೆ ಬಂದೆ. ಆನಂದ್ ಅಲ್ಲೇ ಯಾವುದಾದ್ರೂ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿದ್ರು. ಬಟ್ ನಾನು ಇಲ್ಲ, ಇದೇ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಅಂದ್ಬಿಟ್ಟು ಬಂದೆ. ಸೊ ನಾನು ಈ ಥರ ರೆಡಿ ಆಗಿದ್ದೆ. ನೀವು ವ್ಲಾಗಲ್ಲಿ ನನ್ನ ಅಷ್ಟಾಗಿ ಸ್ಯಾರಿ ವೇರ್ ಮಾಡಿರೋದು ನೋಡಿಲ್ಲ ಅನಿಸುತ್ತೆ. ನನಗೂ ಅಷ್ಟೇ ಆ ಸ್ಯಾರಿ ಅಷ್ಟು ವೇರ್ ಮಾಡೋದಕ್ಕೆ ಬರಲ್ಲ. ಯಾವಾಗಲಾದರೂ ಈ ಥರ ಫಂಕ್ಷನ್ಗಳಲ್ಲಿ ಮತ್ತು ದೇವಸ್ಥಾನಕ್ಕೆ ಹೋಗಬೇಕು ಅಂದಾಗ ಜಾಸ್ತಿ ಹಾಕ್ಕೊಂಡು ಹೋಗ್ತೀನಿ. ಬಟ್ ಇವಾಗ ಯಕ್ಷಿತ್ ಹುಟ್ಟಿದ ಮೇಲಂತೂ ಆ ದೇವಸ್ಥಾನಗಳಿಗೂ ಕೂಡ ನಾನು ಕಡಿಮೆ ಮಾಡಿಬಿಟ್ಟಿದ್ದೀನಿ ಸ್ಯಾರಿ ಹಾಕ್ಕೊಂಡು ಹೋಗೋದನ್ನ. ಅವನನ್ನು ಎತ್ಕೊಂಡು ಸ್ಯಾರಿನ ಬ್ಯಾಲೆನ್ಸ್ ಮಾಡೋದಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಇವಾಗ ಕೆಲವೊಂದು ಟೈಮ್ ನಾನು ಡ್ರೆಸ್ಸಲ್ಲೇ ಹೋಗ್ತೀನಿ, ಸ್ಯಾರಿನ ಅಷ್ಟು ವೇರ್ ಮಾಡಲ್ಲ ನಾನು. ಬಟ್ ಇವತ್ತು ಆ್ಯನಿವರ್ಸರಿ ಸ್ಪೆಷಲ್ ಅಂತ ನಾನು ಈ ಸ್ಯಾರಿನ ವೇರ್ ಮಾಡಿದ್ದೀನಿ. ಲಾಸ್ಟ್ ಟೈಮ್ ನಮ್ಮ ಅಕ್ಕಂಗೆ ಸ್ಯಾರಿ ತೊಗೊಂಡಾಗ ನಾನು ಈ ಸ್ಯಾರಿನ ತೊಗೊಂಡಿದ್ದು. ಈ ದೇವಸ್ಥಾನ ಅಂತೂ ತುಂಬಾ ಚೆನ್ನಾಗಿದೆ. ಒಳಗಡೆ ಹೋದ್ರಂತೂ ಒಂಥರ ಪಾಸಿಟಿವ್ ವೈಬ್ಸ್ ಅಂತಲೇ ಹೇಳ್ಬೋದು. ನಾನು ಯಾವಾಗಲೂ ಒಂದು ಎರಡು ಸರಿ ಈ ದೇವಸ್ಥಾನಕ್ಕೆ ಬಂದಿದ್ದೀನಿ ಮುಂಚೆನೂ ಸಹ. ಹಂಗಾಗಿ ಆನಂದ್ಗೆ ಹೇಳಿದೆ ಹೋಗೋಣ ಈ ದೇವಸ್ಥಾನಕ್ಕೆ ಅಂತ. ಬಟ್ ನಮಗೆ ಅವತ್ತು ಅದೃಷ್ಟ ಇರಲಿಲ್ಲ ದೇವ್ರ ದರ್ಶನ ಮಾಡೋದಕ್ಕೆ ಅಂತ. ಸರಿ ಇನ್ನೇನು ಮಾಡೋದು ಅಂತ ಅಂದ್ಬಿಟ್ಟು ಹೊರ್ಗಡೆನೇ ಫೋಟೋಸು ಮತ್ತು ವೀಡಿಯೋಸ್ ಎಲ್ಲ ತೊಗೊಂಡು ಇನ್ನೊಂದು ಸರಿ ಯಾವಾಗಲಾದರೂ ಕರ್ಕೊಂಡು ಬನ್ನಿ ಅಂತ ಹೇಳಿದೆ ಆನಂದ್ ಹತ್ರ. ಆಯಿತು ಅಂತ ಹೇಳಿದ್ರು. ಎಷ್ಟು ಬಿಸಿಲಿತ್ತು ಅಂತಂದರೆ ಸಿಕ್ಕಾಪಟ್ಟೆ ಬಿಸಿಲಿತ್ತು. ನಾವು ಹಿಂಗೆ ಹೋಗಿ ಒಂದು 5 ನಿಮಿಷ ಆಯ್ತು ಅಷ್ಟೇ, ದೇವಸ್ಥಾನದ ಒಳಗಡೆ ಹೋಗಿ ಹಿಂಗೆ ಬರೋ ಅಷ್ಟರಲ್ಲೇ ಬೈಕ್ದು ಸೀಟು ಫುಲ್ ಬಿಸಿ ಆಗಿಬಿಟ್ಟಿದೆ. ಯಕ್ಷಿತ್ನ ಗಾಡಿ ಮೇಲೆ ನಿಲ್ಲಿಸಿದ್ರೆ ನಿಂತ್ಕೊತಾನೆ ಇರಲಿಲ್ಲ, ಅಷ್ಟು ಸುಡ್ತಾ ಇತ್ತು. ಸೊ ಹಾಗೆ ಬರ್ತಾ ಅಲ್ಲೇ ಜ್ಯೂಸ್ ಕುಡಿಯೋಣ ಅಂತ ಅಂದ್ಬಿಟ್ಟು ಜ್ಯೂಸನ್ನ ಕುಡ್ಕೊಂಡು ಬಂದ್ವಿ. ಯಕ್ಷಿತ್ಗೂ ಕೂಡ ಫುಲ್ ಟಯರ್ಡ್ ಆಗಿತ್ತಲ್ಲ ಬಿಸಿಲಲ್ಲಿ ಬಂದಿದ್ದಕ್ಕೂ ಅದಕ್ಕೂ. ಆಲ್ರೆಡಿ ಮಧ್ಯಾಹ್ನ ಆಗಿಬಿಟ್ಟಿತ್ತು ನಾವು ಹೊರಡೋ ಅಷ್ಟರಲ್ಲಿ, ಮನೇಲೆಲ್ಲ ಕೆಲಸ ಎಲ್ಲನೂ ಮುಗಿಸಿ ಹೊರಡೋ ಅಷ್ಟರಲ್ಲಿ. ಹಾಗೆ ನೈಸ್ ರೋಡಲ್ಲಿ ಬಂದಿದ್ದು ನಾವು. ನನಗೆ ಒಂದು ಆಶ್ಚರ್ಯ ಆಗಿದ್ದೇನಪ್ಪ, ಎಲ್ಲ ಕಡೆ ನೀರಿಲ್ಲ, ಕೆರೆಗಳೆಲ್ಲ ಖಾಲಿ ಇದೆ ಅಂತ ಹೇಳ್ತಾಯಿದ್ರು. ಇಲ್ಲಿ ನೈಸ್ ರೋಡಲ್ಲಿ ಒಂದು ಕೆರೆ ಇತ್ತು, ಫುಲ್ ತುಂಬಿದೆ ಕೆರೆ. ಆನಂದ್ಗೆ ಹೇಳ್ತಾ ಇದ್ದೆ, ಎಲ್ಲ ಕಡೆ ಕೆರೆಗಳಲ್ಲಿ ನೀರಿಲ್ಲ ಅಂತಂದರೆ ಇಲ್ಲಿ ಕೆರೆಯಲ್ಲಿ ಮಾತ್ರ ನೀರು ತುಂಬಿದೆಯಲ್ಲ ಅಂತ ಆಶ್ಚರ್ಯ ಆಯಿತು. ಸೊ ಹಾಗಾಗಿ ಕ್ಲಿಪ್ಪಿಂಗ್ ತೊಗೊಳ್ಳೋಣ ಅಂತಂದ್ಬಿಟ್ಟು ನಾನು ಇದನ್ನು ತಗೊಂಡೆ. ಹಾಗೆ ಇನ್ನೊಂದು ವಿಷಯ ಏನಪ್ಪ ಅಂತಂದರೆ, ನಾನು ಈ ನೈಸ್ ರೋಡಲ್ಲೇ ಮದುವೆ ಆದಮೇಲೆ 2 ವರ್ಷ ಕಂಟಿನ್ಯೂಸ್ ಆಗಿ ಓಡಾಡಿದ್ದೀನಿ. ನಾನು ಮೊದಲು ವರ್ಕ್ ಮಾಡ್ತಾಯಿದ್ದಿದ್ದು ಬನ್ನೇರುಘಟ್ಟದಲ್ಲಿ. ಸೊ ಹಾಗಾಗಿ ನೈಸ್ ರೋಡಲ್ಲೇ ಓಡಾಡ್ತಾಯಿದ್ದೆ. ಅದ್ರ ನೆನಪಿಗೆ ಅಂತಂದ್ಬಿಟ್ಟು ಫೋಟೋಸು ಮತ್ತು ವೀಡಿಯೋಸ್ ಎಲ್ಲ ತೊಗೊಳ್ಳೋಣ ಅಂತಂದ್ಬಿಟ್ಟು ತೊಗೊಂಡ್ವಿ. ಹಾಗೆ ಅಲ್ಲಿಂದ ಬಂದಮೇಲೆ ನಮ್ಮ ಮನೆ ಹತ್ರನೇ ದೇವಸ್ಥಾನ ಇರೋದು, ಇಲ್ಲಿಗೆ ಬಂದ್ವಿ ದರ್ಶನ ಮಾಡೋದಕ್ಕೆ ಅಂದ್ಬಿಟ್ಟು. ದೇವಸ್ಥಾನ ಓಪನ್ ಇತ್ತು ಮತ್ತು ಜನನೂ ಅಷ್ಟೇ ತುಂಬ ಜನ ಇದ್ದರು. ವಾರ ಅಲ್ವಾ, ಶುಕ್ರವಾರ ಆಗಿದ್ದರಿಂದ ದೇವಸ್ಥಾನ ಓಪನ್ ಇತ್ತು. ಇಲ್ಲಿ ಬಂದು ದೇವ್ರ ದರ್ಶನ ಮಾಡಿಕೊಂಡು, ಹಾಗೆ ಇಲ್ಲೂ ಅಷ್ಟೇ ಸಿಕ್ಕಾಪಟ್ಟೆ ಬಿಸಿಲಿತ್ತು. ಯಕ್ಷಿತ್ ಒಂದು ಸರಿ ಅಲ್ಲಿ ಕೆಳಗಡೆ ಬಿಟ್ವಿ, ಮತ್ತೆ ಅವನು ನೋಡಿ ಹೆಂಗೆ ರಿಯಾಕ್ಟ್ ಮಾಡ್ತಾನೆ ಅವನು ಅಂತ, ಹೆಂಗೆ ಬೇಗ ಬಂದುಬಿಟ್ಟ ನೋಡಿ. ಸೊ ಅಷ್ಟು ಬಿಸಿಲಿತ್ತು. ಸರಿ ಅಂತ ಅಂದ್ಬಿಟ್ಟು ನಾವು ಅಲ್ಲಿಂದ ಹೊರಟು ಮತ್ತೆ ನಾವು ನಮ್ಮ ಆ್ಯಸ್ ಯೂಶ್ವಲ್ ನಾವು ನಾರ್ಮಲಾಗಿ ಹೋಗುವಂಥ, ಯಾವಾಗಲೂ ಹೋಗುವಂಥ ದೇವಸ್ಥಾನಕ್ಕೆ ಬಂದ್ವಿ, ಪಂಚಮುಖಿ ಗಣೇಶನ ದೇವಸ್ಥಾನಕ್ಕೆ. ಆನಂದ್ ರೇಗಿಸ್ತಾಯಿದ್ರು, ಅಲ್ಲಿ ಒಂದು ಕಡೆ ದೇವ್ರ ದರ್ಶನ ಆಗಲಿಲ್ಲ ಅಂದ್ಬಿಟ್ಟು ರೋಡಲ್ಲಿ ಸಿಕ್ಕಿದ ದೇವಸ್ಥಾನಗಳಿಗೆಲ್ಲ ಹೋಗ್ತಾ ಇದೀಯಾ ಅಂತ ಅಂದ್ಬಿಟ್ಟು. ಬಟ್ ಏನೋ ಒಂಥರ ಅವತ್ತಿನ ದಿನ ಹೋಗಿ ದೇವಸ್ಥಾನಕ್ಕೆ ಶ್ರದ್ಧೆ ಭಕ್ತಿಯಿಂದ ಮನಸ್ಸಿಗೆ ತೃಪ್ತಿ ಆಗೋ ಥರ ಕೈ ಮುಗಿದು ದೇವರನ್ನು ಬೇಡ್ಕೊಂಡ್ರೆ ಮನಸ್ಸಿಗೇನೋ ಒಂಥರ ಸಮಾಧಾನ. ಸೊ ಇಲ್ಲಿಗೆ ಬಂದು ಅರ್ಚಕರಿದ್ರು, ಅವ್ರ ಹತ್ರ ಹೇಳಿಬಿಟ್ಟು ಅರ್ಚನೆ ಎಲ್ಲ ಮಾಡಿಸಿ ದೇವರಿಗೆ ಪ್ರದಕ್ಷಿಣೆ ಎಲ್ಲ ಹಾಕ್ಕೊಂಡು, ಇದು ಪ್ರತಿ ವರ್ಷವೂ ಕೂಡ ನಾವು ಈ ದೇವಸ್ಥಾನಕ್ಕೆ ಬರ್ತೀವಿ. ನಮ್ಮ ಮನೆ ಹತ್ರನೇ ಇರುವಂಥದ್ದು. ನಮಗೆ ಇಲ್ಲೇ ಬಂದು ಕೈ ಮುಗಿಬೇಕು, ಇಲ್ಲೇ ಬಂದು ಅರ್ಚನೆ ಮಾಡಿಸ್ಬೇಕು ಅನ್ನೋ ಅದೃಷ್ಟ ಇತ್ತು ಅನಿಸುತ್ತೆ. ಸೊ ಹಾಗಾಗಿ ಅಲ್ಲಿ ನಮಗೆ ದರ್ಶನ ಸಿಗಲಿಲ್ಲ, ಇಲ್ಲೇ ಸಿಕ್ತು ಅನಿಸುತ್ತೆ. ಆನಂದ್ ಕೂಡ ಅದನ್ನೇ ಹೇಳ್ತಾಯಿದ್ರು, ಇಲ್ಲಿಗೆ ಹೋಗಬೇಕು ಅನ್ನೋ ಅದೃಷ್ಟ ಇತ್ತು ಅನಿಸುತ್ತೆ. ಸೊ ಹಾಗಾಗಿ ಇಲ್ಲಿಗೆ ಬಂದ್ವಿ ನಾವು ಅಂತ ಹೇಳ್ತಾಯಿದ್ರು. ಸೊ ಇಲ್ಲಿಂದ ನಾವು ಮನೆಗೆ ಹೋದ್ವಿ. ಮನೆಗೆ ಹೋಗಿ ಸ್ವಲ್ಪ ಹೊತ್ತೆಲ್ಲ ರೆಸ್ಟ್ ಮಾಡಿ, ತುಂಬ ಬಿಸಿಲಿದ್ದಿದ್ರಿಂದ ನಮಗೂ ಕೂಡ ತುಂಬ ಟಯರ್ಡ್ ಆಗಿತ್ತು.
ಹೋದ್ಮೇಲೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಮತ್ತೆ ನಾವು ಈವ್ನಿಂಗು ರೆಡಿಯಾಗಿ ಮಾಲ್ಗೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಯಕ್ಷಿತ್ಗೂ ಕೂಡ ಸ್ವಲ್ಪ ಆಟ ಆಡಿಸ್ದಾಗ ಆಗುತ್ತೆ, ಹಾಗೆ ನಾವು ಕೂಡ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡ್ದಂಗೆ ಆಗುತ್ತೆ. ನಾರ್ಮಲಿ ಆನಂದ್ಗೆ ಜಾಸ್ತಿ ರಜಾ ಸಿಗದೆ ಇರೋದ್ರಿಂದ ಈ ಥರ ಹೋಗೋಣ ಅಂತ ಡಿಸೈಡ್ ಮಾಡಿದ್ವಿ. ನಾನು ಈವ್ನಿಂಗ್ ಹೊರಗಡೆ ಹೋಗೋದಕ್ಕೆ ಈ ಡ್ರೆಸ್ನ ವೇರ್ ಮಾಡಿದ್ದೆ. ಹೇಗಿದೆ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ನಾವು ಮನೆಯಿಂದ ಹೊರಟು ಫಸ್ಟು ಒಂದು ಮಾಲಿಗೆ ಬಂದ್ವಿ. ಬಟ್ ಅಲ್ಲಿ ಅಷ್ಟೊಂದು ಇನ್ನೂ ಏನೂ ಫಿನಿಶ್ ಆಗಿರಲಿಲ್ಲ, ವರ್ಕೆಲ್ಲ ನಡೀತಾ ಇತ್ತು. ಒಂದು ಸ್ವಲ್ಪ ಒಳಗಡೆ ಎಲ್ಲ ಹೋಗಿ ನೋಡ್ಕೊಂಡು ಬಂದ್ವಿ. ಅಲ್ಲಿ ಯಕ್ಷಿತ್ಗೆ ಆಟ ಆಡಿಸೋ ಥರ ಯಾವುದು ಗೇಮ್ ಆಗಲಿ, ಆಟ ಆಡೋದಕ್ಕೆ ಏನು ಎಕ್ವಿಪ್ಮೆಂಟ್ಸ್ ಆಗಲಿ ಏನೂ ಇರಲಿಲ್ಲ ಅಲ್ಲಿ. ಆ ಥರದ್ದು ಫೆಸಿಲಿಟಿ ಏನೂ ಇರಲಿಲ್ಲ. ಸರಿ, ಇನ್ನೇನು ಮಾಡೋದು ಅಂತ ಅಂದ್ಬಿಟ್ಟು ಬೇಡ ಅಂತಂದ್ಬಿಟ್ಟು ಅಲ್ಲೇ ಪಕ್ಕದಲ್ಲಿ ಇನ್ನೊಂದು ಮಾಲ್ ಇತ್ತು, ಅಲ್ಲಿಗೆ ಹೋಗೋಣ ಅಂತಂದ್ಬಿಟ್ಟು ಬಂದ್ವಿ. ಅಲ್ಲಿ ಯಕ್ಷಿತ್ಗೆ ಸ್ವಲ್ಪ ಹೊತ್ತು ಆಟ ಎಲ್ಲ ಆಡಿಸಿ ತುಂಬಾ ಎಂಜಾಯ್ ಮಾಡ್ದೆ. ಇವನ್ ನಾನು ಆನಂದ್ ಕೂಡ ಅಷ್ಟೇ ಅವನ ಜೊತೆ ತುಂಬ ಎಂಜಾಯ್ ಮಾಡಿದ್ವಿ. ನಮಗೂ ಕೂಡ ಈ ಥರದ್ದು ಒಂದು ಬ್ರೇಕ್ ಬೇಕು ಅನ್ನಿಸ್ತಾಯಿತ್ತು. ನಾರ್ಮಲಿ ಅವನನ್ನು ಎಲ್ಲೂ ಕರ್ಕೊಂಡು ಹೋಗಲ್ಲ ನಾವು, ಯಾಕೆ ಅಂತಂದರೆ ಅವನು ಒಂದು ಕಡೆ ಇರಲ್ಲ, ತುಂಬ ತರಲೆ ಆಗಿಬಿಟ್ಟಿದ್ದಾನೆ. ಎಲ್ಲಿ ಬಿಟ್ಟರೆ ಸಾಕು ಓಡ್ತಾ ಇರ್ತಾನೆ. ಆ ಕಾರಣಕ್ಕೆ ಜಾಸ್ತಿ ಎಲ್ಲೂ ಹೊರಗಡೆ ಕರ್ಕೊಂಡು ಹೋಗೋದಿಲ್ಲ. ಒಂಥರ ಖುಷಿ ಆಯಿತು ನಮ್ಮ anniversary ದಿನ ಜೊತೆಗೆ ಈ ಥರದ್ದು ಖುಷಿ, ಒಂಥರ ಮಿಕ್ಸ್ಡ್ ಫೀಲಿಂಗ್ ಇತ್ತು ಅಂತಲೇ ಹೇಳ್ಬೋದು. ಅವನು ನಾವು ಬರೋ ಅಷ್ಟರಲ್ಲಿ ಗಾಡೀಲಿ ಸ್ವಲ್ಪ ಹೊತ್ತು ಮಲಗಿಬಿಟ್ಟಿದ್ದ ಗಾಡೀಲೇ. ಆಮೇಲೆ ಎಚ್ಚರ ಆದ. ಅವನಿಗೆ ಸ್ವಲ್ಪ ಆ್ಯಕ್ಟಿವ್ ಆಗೋದು ಕಷ್ಟ ಮಲಗಿದ್ಮೇಲೆ. ಹಾಗೆ ಅಲ್ಲೇ ಸ್ವಲ್ಪ ವೀಡಿಯೋಸ್ ಎಲ್ಲ ತೊಗೊಂಡು ಆ ಮಾಲಿಗೆ ಹೋಗೋಣ ಅಂತಂದ್ಬಿಟ್ಟು ಆಮೇಲೆ ಆ ಮಾಲಿಗೆ ಬಂದ್ವಿ. ಹಾಗೆ ನಾನು ಸ್ಟಾರ್ಟಿಂಗಲ್ಲೇ ನಿಮಗೆ ಹೇಳಿದೆ ಒಂದಷ್ಟು ವಿಚಾರಗಳನ್ನ ಶೇರ್ ಮಾಡ್ಕೊತೀನಿ ಅಂತ. ಬಟ್ ನಂಗೆ ಗೊತ್ತಿಲ್ಲ ಎಷ್ಟು ಜನಕ್ಕೆ ಈ ಥರನೂ ಕೂಡ ಅನಿಸುತ್ತಾ ಅಂತ ಅನ್ಕೋಬೋದು. ಬಟ್ ನಾನು ಆನೆಸ್ಟಾಗಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ಎಲ್ಲರೂ ಹೇಳ್ತಾರೆ ಮದುವೆ ಅನ್ನೋದು ಸ್ವರ್ಗದಲ್ಲೇ ನಿಶ್ಚಯ ಆಗಿರುತ್ತೆ ಅಂತ. ಬಟ್ ನಾನು ಯಾವತ್ತೂ ಅಷ್ಟೇ ನನ್ನ ಲೈಫಲ್ಲಿ ಮದುವೆ ಆಗುತ್ತೆ, ನನಗೂ ಒಂದು ಸಂಸಾರ ಆಗುತ್ತೆ, ಒಂದು ಮಗುವಿನ ತಾಯಿ ಆಗ್ತೀನಿ, ಆ ತಾಯ್ತನನ ಅನುಭವಿಸ್ತೀನಿ ಅಂತ ನಾನು ಯಾವತ್ತೂ ಕೂಡ ಅಂದ್ಕೊಂಡಿರಲಿಲ್ಲ.
ಗೊತ್ತಿಲ್ಲ ನನಗೆ, ಪ್ರತಿ ಸರಿನೂ ಕೂಡ ನನ್ನ ಮನಸ್ಸಲ್ಲಿ ಆ ಥರ ಕಾಡೋದು, ನಾನು ಆ ಥರ ಲೈಫ್ ಲೀಡ್ ಮಾಡ್ತೀನ, ಎಲ್ಲರ ಥರ ನನಗೂ ಒಂದು ಸಂಸಾರ ಅನ್ನೋದು ಸಿಗುತ್ತಾ ಅನ್ನೋದು ತುಂಬ ನನ್ನ ಮನಸ್ಸಿಗೆ ಕಾಡೋದು. ನನ್ನ ಪರಿಸ್ಥಿತಿನೂ ಕೂಡ ಆವಾಗ ಅದೇ ಥರನೇ ಇತ್ತು. ನಾನು ಬೆಳೆದು ಬಂದ ರೀತಿ ಆಗಿರ್ಬೋದು, ನನಗಿದ್ದ ಕಷ್ಟಗಳಾಗಿರ್ಬೋದು, ಅದೆಲ್ಲದರಿಂದ ಪ್ರತಿ ಸರಿನೂ ಕೂಡ ನನಗೆ ಹಂಗೆ ಅನ್ಸೋದು.
ಸೊ ಎಲ್ಲರೂ ಕೂಡ ನಮ್ಮ ಫ್ಯಾಮಿಲಿನಲ್ಲಿ ಒಂದು 23, 24 ವರ್ಷಕ್ಕೇ ನಮ್ಮ ಅಕ್ಕಂದಿರ ಅವ್ರದ್ದೆಲ್ಲರದ್ದು ಮದುವೆ ಆಯಿತು. ನನಗೆ ಮದುವೆ ಆಗೋಷ್ಟರಲ್ಲಿ 28 ವರ್ಷ ಆಯಿತು. ನಮ್ಮ ಫ್ಯಾಮಿಲಿನಲ್ಲಿ ಎಲ್ಲರೂ ಮದುವೆನ ನಿಂತ್ಕೊಂಡು ಮಾಡಿಸಿದ್ದು ಅಂತಂದರೆ ನಮ್ಮ ದೊಡ್ಡಪ್ಪ ದೊಡ್ಡಮ್ಮನೇ. ಸೊ ನನ್ನ ಮದುವೆಗಿಂತ ಮುಂಚೆನೇ ನಮ್ಮ ದೊಡ್ಡಪ್ಪ ತೀರೋದ್ರು. ಸೊ ಆವಾಗ ನನಗಿನ್ನೂ ನನ್ನ ಲೈಫಲ್ಲಿ ಹೋಪ್ಸ್ ಹೊರ್ಟೋಯ್ತು. ನಾನು ಆವಾಗ ತುಂಬಾ ಸಣ್ಣ ಇದ್ದೆ. ಎಲ್ಲರೂ ಕೂಡ ನಮ್ಮೂರಲ್ಲಿ ಹೇಳೋರು, ಏನಕ್ಕೆ ಇಷ್ಟೊಂದು ಸಣ್ಣ ಇದೆಯಾ, ಯೋಚನೆ ಮಾಡ್ತೀಯಾ ಜಾಸ್ತಿ, ಎಲ್ರದ್ದು ಆದಂಗೆ ನಿಂದು ಆಗುತ್ತೆ, ಯೋಚನೆ ಮಾಡಬೇಡ ಇರು ಅಂತ. ಸೊ ಹೆಂಗೋ 2020ರಲ್ಲಿ ನಮ್ಮ ಮನೆಯವರೆಲ್ಲ ನಿಂತ್ಕೊಂಡು ನನ್ನ ಮದುವೆ ಮಾಡಿಸಿದ್ರು. ನಾನು ಆ ಟೈಮಲ್ಲೂ ಕೂಡ ನಾನು ಅಳಲಿಲ್ಲ. ಏಕೆ ಅಂತಂದರೆ ನನಗೊಂಥರ ಖುಷಿ ವಿಷಯ ಅಂತ ಹೇಳ್ಬೋದು. ನಾನು ಇಷ್ಟು ದಿನ ಕಷ್ಟಪಟ್ಟಿದ್ದಕ್ಕೆ ಮುಂದೆ ಸುಖವಾಗಿರ್ತೀನಿ ಅನ್ನೋ ನಂಬಿಕೆ ನನಗೆ. ಸೊ ಹಾಗಾಗಿ ಎಲ್ಲರೂ ಹೇಳ್ತಾರೆ, ಮದುವೆ ಆಗಿ ಗಂಡನ ಮನೆಗೆ ಹೋಗೋ ಟೈಮಲ್ಲಿ ತವ್ರ ಮನೆ ಬಿಟ್ಟು ಹೋಗಬೇಕಲ್ಲ ಅಂತ ಹೆಣ್ಮಗಳು ಎಮೋಷ್ನಲ್ ಆಗ್ತಾರೆ ಅಂತ. ಬಟ್ ನಾನು ಎಮೋಷ್ನಲ್ ಆಗಲಿಲ್ಲ. ಅದಕ್ಕೆ ಬದಲಾಗಿ ನನಗೆ ಖುಷಿ ಆಯಿತು. ಇನ್ಮೇಲಾದರೂ ನನ್ನ ಕಷ್ಟಗಳಿಗೆಲ್ಲ ಕೊನೆ ಇರ್ಬೋದೇನೋ ಅನ್ನೋದು ನನ್ನ ಮನಸ್ಸಲ್ಲಿತ್ತು. ಸೊ ಹಾಗಾಗಿ ನಾನು ಆ ಟೈಮಲ್ಲೂ ಕೂಡ ಅಳೋದಕ್ಕೆ ಹೋಗಲಿಲ್ಲ. ಹಾಗಂತ ನನಗೆ ಇವಾಗ ಕಷ್ಟಗಳು ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಸೊ ಆವಾಗಿನ ಸಿಚುವೇಶನ್ಗೆ ಕಂಪೇರ್ ಮಾಡಿಕೊಂಡ್ರೆ 90% ನಾನು ಖುಷಿಯಾಗಿದ್ದೀನಿ. 10% ಎಲ್ಲೋ ಗಂಡ ಹೆಂಡ್ತಿ ಅಂದಮೇಲೆ ಕೋಪ, ಮುನ್ಸು, ಜಗಳ ಎಲ್ಲ ಇದ್ದೇ ಇರುತ್ತೆ. ಅದಕ್ಕಿಂತ ಹೆಚ್ಚಾಗಿ ಪ್ರೀತಿನ ನಾನು ಜಾಸ್ತಿ ನಂಬ್ತೀನಿ. ಆ ಪ್ರೀತಿ ನನಗೆ ಕೊನೆಯವರೆಗೂ ಕಾಪಾಡುತ್ತೆ ಅನ್ನೋ ನಂಬಿಕೆ ನನಗಿದೆ. ಸೊ ಅದರಿಂದನೇ ನಾನಿವತ್ತು ಖುಷಿಯಾಗಿದ್ದೀನಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಜೀವನದಲ್ಲಿ ಯಾರೇ ಆದರೂ ಅಷ್ಟೇ 100% ಖುಷಿಯಾಗಿರ್ತಾರೆ ಅಂತ ಹೇಳೋದಕ್ಕಾಗಲ್ಲ. ಒಂದಲ್ಲ ಒಂದು ರೀತಿ ಕೊರತೆ ಇದ್ದೇ ಇರುತ್ತೆ ಅವ್ರಿಗೆ ಲೈಫಲ್ಲಿ. ಒಂದು ರೀತಿ ದುಡ್ಡಿನ ಕೊರತೆ ಆಗಿರ್ಬೋದು, ಇಲ್ಲ ಪ್ರೀತಿ ಕೊರತೆ ಆಗಿರ್ಬೋದು, ಇಲ್ಲ ಮತ್ತೊಂದು ಈ ಥರದ್ದು ಏನಾದರೂ ಒಂದು ಕೊರತೆ ಇದ್ದೇ ಇರುತ್ತೆ ಪ್ರತಿಯೊಬ್ಬರ ಜೀವನದಲ್ಲೂ ಅಷ್ಟೇ. ಎಲ್ಲರೂ ಕೂಡ 100% ಖುಷಿಯಾಗಿರ್ತಾರೆ ಅಂತ ಹೇಳೋದಕ್ಕಾಗಲ್ಲ ಅಲ್ವಾ? ಏನಂತೀರ? ಸೊ ಈ ಥರ ನನ್ನ ಪರಿಸ್ಥಿತಿ ಇದ್ದಿದ್ದು. ಅದರಲ್ಲೂ ಇವಾಗ ನನ್ನ ಮಗ ಹುಟ್ಟಿದ ಮೇಲಂತೂ ನನಗೆ ಡಬಲ್ ಖುಷಿ ಅಂತಲೇ ಹೇಳ್ಬೋದು. ಅವನ ಜೊತೆ ಟೈಮ್ ಸ್ಪೆಂಡ್ ಮಾಡಿಕೊಂಡು ಖುಷಿಯಾಗಿದ್ದೀನಿ. ಇಡೀ ದಿನ ಅವನ ಜೊತೆ ಸ್ಪೆಂಡ್ ಮಾಡ್ತೀನಿ. ಅದಕ್ಕಿಂತ ಇನ್ನೇನು ಖುಷಿ ಬೇಕು ಅಲ್ವಾ? ಸೊ ಅವನನ್ನು ಮಾಲಿಗೆ ಕರ್ಕೊಂಡು ಬಂದು ನಾವು ಈ ಥರ ಎಲ್ಲ ಆಟ ಆಡಿಸಿದ್ವಿ. ಅವನಿಗೆ ಎಷ್ಟು ಖುಷಿ ಆಯಿತು ಅಂತಂದರೆ, ಯಾವ ಒಂದು ಆಟ ಆಡೋದಕ್ಕೆ ಅಂತ ಕುತ್ಕೊಂಡ್ರೆ ಒಂದು 5 ನಿಮಿಷನೂ ಕುತ್ಕೊತಿರ್ಲಿಲ್ಲ ಆಟ ಆಡೋದಕ್ಕೆ. ಮತ್ತೆ ಇನ್ನೊಂದು ಗೇಮ್ ಹತ್ರ ಹೋಗೋನು, ಅದನ್ನು ನೋಡಬೇಕು ಇದನ್ನು ನೋಡಬೇಕು ಅಂತ. ಸೊ ಮನೇಲೂ ಕೂಡ ಅವನು ಅದೇ ಥರನೇ ಒಂದು ಕಡೆನೂ ಕೂಡ 5 ನಿಮಿಷ ಕುತ್ಕೊಳ್ಳಲ್ಲ, ಕುಂತಿದ್ದ ಕಡೆ ಅಂತೂ ಕೂತ್ಕೊಳ್ಳೋದೇ ಇಲ್ಲ, ಆ ಥರ ಆಗುತ್ತೆ. ಸೊ ಆ ಥರ ಅವನು. ನಮ್ಮ ದಿನ ಈ ಥರ ಇತ್ತು. ಬೆಳಗ್ಗೆ ಎಲ್ಲ ದೇವಸ್ಥಾನಕ್ಕೆ ಹೋಗಿ ಬಂದ್ವಿ. ಹೋಗಿ ಬಂದು ಸ್ವಲ್ಪ ಹೊತ್ತೆಲ್ಲ ರೆಸ್ಟ್ ಮಾಡಿ ಈವ್ನಿಂಗ್ ನಾವು ಮಾಲಿಗೆ ಬಂದ್ವಿ. ಮಾಲಿಗೆ ಬಂದಮೇಲಂತೂ ನಮಗೆ ಸಿಕ್ಕಾಪಟ್ಟೆ ಖುಷಿ ಆಯಿತು ಅವನು ಆ ಥರ ಆಡೋದೆಲ್ಲ ನೋಡಿ. ಹಾಗೆ ಆನಂದ್ಗೂ ಕೂಡ ಸ್ವಲ್ಪ ರಿಲೀಫ್ ಆಯಿತು ಅಂತಲೇ ಹೇಳ್ಬೋದು. ಅವರು ನಾರ್ಮಲಿ ಯಾವಾಗಲೂ ಅಷ್ಟೇ ಬೆಳಗ್ಗೆ 8 ಗಂಟೆಗೆ ಹೋದರೆ ರಾತ್ರಿ 9 ಗಂಟೆ ಆಗುತ್ತೆ ಮನೆಗೆ ಬರೋದು.
ನನಗಾಗಲಿ ಯಕ್ಷಿತ್ಗಾಗಲಿ ಟೈಮ್ ಕೊಡೋದಕ್ಕಾಗಲ್ಲ. ಅವರು ಕೂಡ ಟೈಮ್ ಸ್ಪೆಂಡ್ ಮಾಡಿದ್ರು ನಮ್ಮ ಜೊತೆ ಅಂತ, ಖುಷಿಯಾಗಿ ಟೈಮ್ ಸ್ಪೆಂಡ್ ಮಾಡಿದ್ರು ಅಂತ ಅಂದ್ಕೊತೀನಿ. ಹಾಗೆ ಅಲ್ಲೊಂದು ಗೇಮ್ ಇತ್ತು, ಹೋಗೋಣ ಅಂತ ಹೇಳಿದ್ರು. ಮೊದಲೇ ನನಗೆ ಹಾರರ್ ಮೂವೀಸ್ ಅಂದರೆ ಸಿಕ್ಕಾಪಟ್ಟೆ ಭಯ, ರಾತ್ರಿ ಎಲ್ಲ ನಾನು ನಿದ್ದೆ ಮಾಡಲ್ಲ. ಸ್ಟಿಲ್ ಇವಾಗಲೂ ಕೂಡ ನಾನು ಅದೇ ಥರನೇ. ಹಾಗಾಗಿ ನೀವು ಬೇಕಂದರೆ ಹೋಗಿ, ನಾನು ಇಲ್ಲೇ ಹೊರಗಡೆ ಇರ್ತೀನಿ ಅಂತ ಹೇಳಿದ್ರು. ಸರಿ ಬೇಡವಾ, ಟೈಮ್ ಆಯಿತು ಅಂತ ಅಂದ್ಬಿಟ್ಟು ಹೋಗೋಣ ಅಂತ ಅಂದ್ಬಿಟ್ಟು ಹೊರಟ್ವಿ ನಾವು. ಅಲ್ಲಿಂದ ಬರ್ತಾ ಹಾಗೆ ಯಕ್ಷಿತ್ನ ಕರ್ಕೊಂಡು ನಾವು ಹೋಟೆಲ್ಗೆಲ್ಲ ಹೋಗೋದಕ್ಕಾಗಲ್ಲ, ನಮಗೆ ಊಟ ಮಾಡಿಸ್ಕೊಡಲ್ಲ ಅವನು ಅಂತ ಅಂದ್ಬಿಟ್ಟು ಉಪನಗರದಲ್ಲಿ ಇರೋವಂಥ ಗೌಡ್ರ ಮನೆ ಹೋಟೆಲ್ಗೆ ಹೋಗ್ಬಿಟ್ಟು ಊಟನ ಪಾರ್ಸೆಲ್ ತೊಗೊಂಡು ಬಂದು ಮನೇಲಿ ನಾವು ಊಟನ ಮುಗಿಸಿದ್ವಿ. ಈ ಥರ ಇತ್ತು ನಮ್ಮ anniversary vlog. I hope ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂದ್ಕೊತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮಗೆ ಈ ಒಂದು ವ್ಲಾಗ್ ಏನನ್ನಿಸ್ತು ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ನಿಮ್ಮ ಕಮೆಂಟ್ಸ್ಗಾಗಿ ನಾನು ಕಾಯ್ತಾ ಇರ್ತೀನಿ. ಹಾಗೆ ನನ್ನ ಒಪಿನಿಯನ್ನು ಕೂಡ ನಿಮ್ಗೇನು ಅನ್ನಿಸ್ತು, ಹಾಗೆ ನಿಮ್ಮ ಲೈಫಲ್ಲೂ ಕೂಡ ಈ ಥರದ್ದು ಏನಾದರೂ ಇತ್ತ ಅನ್ನೋದನ್ನು ಕೂಡ ನನಗೆ ಕಮೆಂಟ್ ಮೂಲಕ ಶೇರ್ ಮಾಡಿ. ಸೊ ನನಗೂ ಅವಾಗ ಅನಿಸುತ್ತೆ, ನನ್ನ ಥರನೂ ಕೂಡ ಇನ್ನೊಬ್ಬರು ಯಾರೋ ಇದ್ದಾರೆ, ಬೇರೆಯವ್ರಿಗೂ ಕೂಡ ಅವರು ಆ ಥರದ್ದು ಪ್ರಾಬ್ಲಮ್ನೆಲ್ಲ ಫೇಸ್ ಮಾಡಿದ್ದಾರೆ ಅನ್ನೋದು ಕೂಡ ನನಗೂ ಗೊತ್ತಾಗುತ್ತೆ. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್.
ಹಾಗೆ ನಮ್ಮ ಆ್ಯನಿವರ್ಸರಿಗೆ ತುಂಬ ಜನ ವಿಶ್ ಮಾಡಿದ್ದೀರಾ. ನಿಮ್ಮ ಪ್ರೀತಿ ಸಪೋರ್ಟ್ ನಮ್ಮ ಮೇಲೆ ಯಾವಾಗಲೂ ಇರಲಿ ಅಂತ ಕೇಳ್ಕೊತೀನಿ. Thank you so much ಎಲ್ರಿಗೂ.